ನಾನು ಇಚ್ಛೆ ಪಡ್ತೇನೆ. ಸುಮಾರು ಒಂದು ಎರಡು ವರ್ಷದ ಹಿಂದೆ ಒಂದು ಒಂದು ವಿಷಯದಲ್ಲಿ ನಾವು ನಿಕಟವಾಗಿ ಸಂಪರ್ಕದಲ್ಲಿದ್ದೆವು. ಅವರು ಲೋಕೋಪಯೋಗಿ ಇಲಾಖೆಯ ಕ್ಲಾಸ್ ಒನ್ ಗುತ್ತಿಗೆದಾರರಾಗಿ ವಿಶೇಷವಾಗಿ ಇಲ್ಲಿ ಗುರುತಿಸಿಕೊಂಡವರು. ಅವರದ್ದೇ ಆದಂತಹ ಪ್ರಭಾವ ಇದೆ. ಅದಕ್ಕಿಂತಲೂ ವಿಶೇಷವಾಗಿ ಯಾರಿಗೂ ಗೊತ್ತಿಲ್ಲ ಅವರಿಗೆ ಅವರ ಬಗ್ಗೆ. ಪ್ರತಿಯೊಂದು ದೈವ ದೇವರುಗಳ ವಿಷಯದಲ್ಲಿ ವಿಶೇಷವಾದಂತಹ ಕಾಳಜಿಯನ್ನು ಹೊಂದಿದವರು. ನಮ್ಮ ವೀರಮಂಗಳ ಮಹಾಲಿಂಗೇಶ್ವರ ದೇವರು ಕುಮಾರಧಾರ ಹೊಳೆಗೆ ಅವಭೃತ ಸ್ನಾನಕ್ಕೆ ಹೋಗುವ ಸಂದರ್ಭ ಇದೆ ಅಲ್ಲಿ. ಅಲ್ಲಿ ಕೊನೆಯ ಕಟ್ಟೆ, ಮಹಾಲಿಂಗೇಶ್ವರ ದೇವರ ಕೊನೆಯ ಕಟ್ಟೆ, ದೇವರ ಜಳಕ ಆಗಿ ಆಗುವ ಮೊದಲು ಮತ್ತು ಆದ ನಂತರ ಅಲ್ಲಿ ಪೂಜೆ ಸ್ವೀಕರಿಸಿ ಬರುವಂತಹ ಕ್ರಮ ಸುಮಾರು ವರ್ಷಗಳಿಂದ ಅದು ಒಂದು ವ್ಯಾಜ್ಯದಲ್ಲಿ ಇತ್ತು, ಆ ಜಾಗ ವ್ಯಾಜ್ಯದಲ್ಲಿ. ಪ್ರತಿ ಸಲ ಅವರು ನನ್ನನ್ನು ಸಂಪರ್ಕಿಸಿದಾಗ ಅದನ್ನು ಏನಾದರೂ ನಾವು ಸರಿ ಮಾಡಬೇಕು, ನೀವು ಅಲ್ಲಿ ಸಮೀಪದವರು, ಅಲ್ಲಿ ಒಂದಷ್ಟು ವಿಚಾರ ಸಣ್ಣದು, ಅದು ಬಾರಿ ದೊಡ್ಡದಾಗಿ ಹೋಗಿತ್ತು, ಸರಿ ಮಾಡಬೇಕು. ಅದರ ಬಗ್ಗೆ ಮಾತುಕತೆ ಆಗಿ ಆಗಿ ಅದರ ಹಿಂದೆ ಅವರಿದ್ದರು ರತ್ನಾಕರ ನಾಯ್ಕ ಮತ್ತು ಉಷಾ ಸಬ್ಬಂದಿ ಅಲ್ಲ ಸರ್, ಹಾಂ ಮತ್ತು ಸರ್ ಅವರಿಬ್ಬರು ಸೇರಿ ಅದರ ಹಿಂದೆ ನಿಂತು, ಅವರು ಮುಂದೆ ನಿಲ್ಲಲಿಲ್ಲ, ಲೀಡರ್ಶಿಪ್ ತಗೊಳ್ಳಿಲ್ಲ, ಆದರೆ ಅದಕ್ಕೆ ಬೇಕಾದ ಏನು ಪ್ರೋತ್ಸಾಹ ಉಂಟೋ ಎಲ್ಲವನ್ನ ಮಾಡಿ ಇವತ್ತು ನೀವು ಬಹುಶಃ ನೋಡಿರ್ಬೋದು, ಸುಂದರವಾಗಿ ಇಂಟರ್ಲಾಕ್ ಹಾಕಿ ಆ ವ್ಯಾಜ್ಯ ಎಲ್ಲ ಮುಗಿದು ಅದಕ್ಕೆ ಒಂದು ಐವತ್ತು ಲಕ್ಷದ ತಡೆಗೋಡೆ ಆಗಿ ಮಹಾಲಿಂಗೇಶ್ವರ ದೇವರ ದೇವಸ್ಥಾನ ಹೇಗೆ ಬೆಳಗ್ತಾ ಉಂಟೋ ಆ ಕೊನೆಯ ಕಟ್ಟೆ ಕೂಡ ಹಾಗೆ ಬೆಳಗ್ತಾ ಉಂಟು. ಅದರ ಹಿಂದೆ ಇರುವವರು ಶ್ರೀಯುತ ರಾಧಾಕೃಷ್ಣ ನಾಯ್ಕ ಅವರು. ಬಹುಶಃ ಅದಕ್ಕೆ ಪೂರಕವಾಗಿ ಅದಕ್ಕೆ ಪೂರಕವಾಗಿ ಸಹಸ್ರಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ದೇವರೇ ಅವರನ್ನ ಆಯ್ಕೆ ಮಾಡಿದ ನಾನು ತಿಳ್ಕೊಳ್ತೇನೆ. ಇನ್ನು ಸರ್, ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನವ್ರಿಗೆ ಅವರು ಸರ್ ಹೇಳಿದರು, ನಾನು ಈ ಬಿಲ್ಡಿಂಗೇ ಬರಲಿಲ್ಲ ಅಂತ. ಸಾಧಾರಣವಾಗಿ ನಾನು ಹೋಗ್ತಾ ಕಾರಲ್ಲಿ ಹೋಗ್ತಾ ಇರುವಾಗ ನೋಡ್ತಾ ಇರ್ತೇನೆ, ಅವ್ರು ಯಾವಾಗಲೂ ಅವರ ಪಜೆರೋ ಗಾಡಿಯಲ್ಲಿ ಸಂಚಾರದಲ್ಲೇ ಇರ್ತಾರೆ, ಅಷ್ಟು ಬ್ಯುಸಿ ಇರ್ತಾರೆ, ಪ್ರತಿ ಸಲ ಫೋನಲ್ಲೇ ಇರ್ತಾರೆ. ಆದರೆ ಆದ್ದರಿಂದ ನಮ್ಮ ಈ ಒಂದು ನ್ಯೂಸ್ ಪುತ್ತೂರಾಗಲಿ, ಸಮರ್ಪಣಾ ಟ್ರಸ್ಟ್ ಆಗಲಿ, ಈ ಒಂದು ವ್ಯವಸ್ಥೆ ಅವರಿಗೆ ಗೊತ್ತಾಗಿರ್ಲಿಕ್ಕಿಲ್ಲ. ಸರ್, ಒಂದಷ್ಟು ವಿಚಾರವನ್ನು ನಮ್ಮ ಸೀತಾರಾಮ್ ಕೇವಳ ಸರ್ ಹೇಳ್ತಾರೆ. ಕೇವಲ ಒಂದು ಕಂಪ್ಯೂಟರ್, ಇಬ್ಬರು ಸ್ಟಾಫಿಂದ ಈ ಒಂದು ನ್ಯೂಸ್ ಪುತ್ತೂರು ಆರಂಭ ಆಗಿದೆ. ನೀವು ಹೇಗೆ ಧಾರ್ಮಿಕ ವ್ಯವಸ್ಥೆ, ಸಾಮಾಜಿಕ ಸೇವೆಯಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡಿದ್ದೀರೋ ಅದೇ ರೀತಿಯಲ್ಲಿ ನಾವು ಕೂಡ ಏನಾದರೂ ನಮ್ಮೊಂದು ಸೀಮಿತ ಪರಿ ಪರಿಧಿಯಲ್ಲಿ ಒಂದಷ್ಟು ಸೇವೆ ಮಾಡಬೇಕು ಅನ್ನುವ ನಮ್ಮ ಅಧ್ಯಕ್ಷರ ಯೋಚನೆಯೊಂದಿಗೆ ಇಷ್ಟೂ ಜನರನ್ನು ಸೇರಿಸಿ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ಆರಂಭ ಆಗಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾರೆ ನಮ್ಮ ನಿರ್ದೇಶಕರು, ವಿದ್ಯಾರಶ್ಮಿ ವಿದ್ಯಾಲಯದ ಪ್ರಾಂಶುಪಾಲರು ಶ್ರೀ ಸೀತಾರಾಮ್ ಕೇವಳ ಅವರು.
ಮತ್ತು ಇಂದು ಬಂದಿರುವಂತಹ ಇಬ್ಬರು ಗಣ್ಯರೇ, ಮಾನ್ಯ ನಾಯಕರೇ ಮತ್ತು ಮಾನ್ಯ ರೈಗಳೇ, ಎರಡು ಕೆಲಸಗಳಿಗಾಗಿ ನಾನು ನಿಮ್ಮ ಮುಂದೆ ಇದ್ದೇನೆ. ಒಂದು, ನಮ್ಮ ಚಾರಿಟೇಬಲ್ ಟ್ರಸ್ಟ್ನ ಬಗ್ಗೆ ಸಂಕ್ಷಿಪ್ತವಾಗಿ ನಿಮ್ಮ ಗಮನಕ್ಕೆ ತರುವಂಥ ಜವಾಬ್ದಾರಿ ನನ್ನದು. ಮತ್ತೊಂದು, ಮಾನ್ಯ ನಾಯಕರನ್ನು ನಾನು ಇವತ್ತೇ ನೋಡಿದರೂ ಕೂಡ ಹದಿನೈದು ವರ್ಷಗಳ ಹಿಂದೆ ನನಗೆ ಅವರ ಬಗ್ಗೆ ಗೊತ್ತಾಗಿದೆ. ಅದನ್ನು, ಆ ಅನುಭವವನ್ನು ನಾನು ಹಂಚಿಕೊಳ್ಬೇಕು. ಅದನ್ನು ನಾನು ಎರಡನೇ ಭಾಗವಾಗಿ ಇಟ್ಕೊಳ್ತೇನೆ. ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ ಅನ್ನುವಂಥ ಹೆಸರಿನಲ್ಲಿ ನಾವು ಈ ಸಂಸ್ಥೆಯನ್ನು ನಡೆಸ್ತಾ ಇರುವಂಥದ್ದು. ಸಾಮಾನ್ಯವಾಗಿ ಒಂದು ಯೂಟ್ಯೂಬ್ ಚಾನೆಲ್, ಒಂದು ವೆಬ್ ನ್ಯೂಸ್ ಚಾನೆಲ್ ಅಥವಾ ಒಂದು ಮಾಧ್ಯಮ ಕ್ಷೇತ್ರ ಅಂತ ಹೇಳಿದರೆ ಸಾಮಾನ್ಯವಾಗಿ ಬಹುತೇಕ ಸಂದರ್ಭದಲ್ಲಿ ತೊಂಬತ್ತು ಶೇಕಡ ಸಂದರ್ಭದಲ್ಲೂ ಕೂಡ ಅದು ಏಕ ವ್ಯಕ್ತಿಯ ಹಿಡಿತದಲ್ಲಿ ಇರ್ತದೆ ಮತ್ತು ಅದು ಲಾಭ ಕೇಂದ್ರಿತವಾಗಿರ್ತದೆ, ಪ್ರಾಫಿಟ್ ಮೇಕಿಂಗ್ ಇನ್ಸ್ಟಿಟ್ಯೂಷನ್ ಆಗಿರ್ತದೆ. ಆದರೆ ಅದಕ್ಕೆ ಅತ್ಯಂತ ಹೊರತಾದಂತಹ ಒಂದು ಸಂಸ್ಥೆ ಅದು ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್. ಇದು ನಾವು ಹದಿನಾಲ್ಕು ಮಂದಿ ಸೇರಿಕೊಂಡು ಮಾಡಿರುವಂಥ ಒಂದು ಟ್ರಸ್ಟ್. ಎಲ್ ಈ ಹದಿನಾಲ್ಕು ಜನರು ಕೂಡ ಅವರವರ ವಿಭಿನ್ನ ಕ್ಷೇತ್ರದಲ್ಲಿ ಅವರು ಯಾವತ್ತು ಬ್ಯುಸಿಯಾಗಿದ್ದುಕೊಂಡು ಏನೋ ಒಂದು ಸ್ವಲ್ಪ ಸಮಯವನ್ನು ಇದಕ್ಕೆ ಮೀಸಲಿಟ್ಟು ಈ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟನ್ನು ನಡೆಸುವಂಥದ್ದು. ಅಧ್ಯಕ್ಷರಾಗಿ ಮಾನ್ಯ ರಾಜೇಂದ್ರ ಪ್ರಸಾದರು ಇದ್ದಾರೆ. ನಿಮ್ಮ ಕ್ಷೇತ್ರದ ಸಹೋದ್ಯೋಗಿ, ನಾನು ಹೆಚ್ಚು ಹೇಳಬೇಕಾದ್ದಿಲ್ಲ ಅವ್ರು ಏನು ಮಾಡ್ತಾರೆ, ಹೇಗಿದ್ದಾರೆ ಅಂತ. ಈ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನ ಮೂಲಕ ನಾವು ನಡೆಸುವಂಥದ್ದು. ಇದರಲ್ಲಿ ಮಾನ್ಯ ನಾಗೇಶ್ ಅವರಿದ್ದಾರೆ. ಅವರು ಮೊದಲು ಉಜ್ಜೀವನ್ ಬ್ಯಾಂಕ್ನಲ್ಲಿ ಉನ್ನತವಾದಂಥ ಹುದ್ದೆಯಲ್ಲಿದ್ದವರು, ಒಳ್ಳೆಯ ಸಂಬಳ ಪಡ್ಕೊಂಡಿದ್ದವರು. ಅದನ್ನು ಬಿಟ್ಟು ಅವರು ಈ ಟ್ರಸ್ಟಿಗೆ ಸೇರಿಕೊಂಡು ನ್ಯೂಸ್ ಪುತ್ತೂರನ್ನು ಅದರ ಎಕ್ಸಿಕ್ಯೂಟಿವ್ ಡೈರೆಕ್ಟರ್, ಅದರ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಈ
ವಸಂತ ವೀರಮಂಗಲ, ನನಗಿಂತ ಹೆಚ್ಚು ನೀವೇ ಅವರ ಬಗ್ಗೆ ನನಗೆ ಹೇಳಬೇಕು, ಹಾಗಾಗಿ ಅವರನ್ನು ನಾನು ಪರಿಚಯಿಸುವುದಿಲ್ಲ. ಅಲ್ಲಿ ಕೂತವರು ಮುರಳೀಧರ್ ಅವರು ನನ್ನ ವಿದ್ಯಾರಶ್ಮಿ ವಿದ್ಯಾಲಯದಲ್ಲಿ ಫಿಸಿಕ್ಸ್ ಲೆಕ್ಚರರ್ ಕೆಲಸ ಮಾಡ್ತಾ ಇದ್ದಾರೆ. ನೆಹರು ನಗರದಲ್ಲಿ ಶ್ರೀಕೃಷ್ಣ ಭವನ ಅಂತ ಇದೆ, ನಿಮಗೆ ಗೊತ್ತಿದೆ, ಕೃಷ್ಣಣ್ಣನ ಹೋಟೆಲ್ ಅಂತೇಳಿ, ಅದು ಬಹಳ ಫೇಮಸ್.
ಅವರ ಮಗ.
ಅವರು ಕೃಷ್ಣಣ್ಣನ ಮಗ ಅವರು ಅವರು ನಮ್ಮಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾರೆ. ಅವರು ಒಬ್ಬರು ನಿರ್ದೇಶಕರು. ಇನ್ನು ಇವರನ್ನು ಸಹ ನನಗಿಂತ ಹೆಚ್ಚು ಪರಿಚಯ ನಿಮಗೆ ಉಂಟು, ಹರೀಶ್ ರೈ ಉಬರಡ್ಕ ಅವರು ಕೂಡ ಹಾಗೆ ಕ್ಷೇತ್ರ ಕೃಷಿ ಕ್ಷೇತ್ರದಲ್ಲಿ ಮತ್ತು ಸಮಾಜ ಸೇವಾ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದವರು.
ಅವರು ಉಪಾಧ್ಯಕ್ಷರು, ನಮ್ಮ ಟ್ರಸ್ಟಿನ ಉಪಾಧ್ಯಕ್ಷರು.
ನಮ್ಮ ಟ್ರಸ್ಟ್ನ ಉಪಾಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಇವರು ಮೂಲತಃ ಅವರು ವಕೀಲರವರು, ವೆಂಕಟೇಶ್ ಭಟ್ ಕ ಕೊಯಕುಡೆ ಅಂತೇಳಿ ಸವಣೂರಿನವರು, ಪರಿಚಯ ಇದೆ ನಿಮಗೆ, ನಮ್ಮ ಈಗ ಕೃಷಿಕರಾಗಿರುವವರು.
ವೆಂಕಟೇಶ್ ಈಗ ಕೃಷಿಕ ಈಗ ಕೃಷಿಕ
ಅವರು ಮತ್ತು ನಮ್ಮ ಚಿದಾನಂದ ಬೈಲಾಡಿ ಅವರಿಬ್ಬರು ಒಂದೇ ದಿನ ಕರಿಕೋಟು ಹಾಕಿದವರು, ಒಂದೇ ದಿನ ವೃತ್ತಿ ಕ್ಷೇತ್ರಕ್ಕೆ ಕಾಲಿಟ್ಟವರು.
ನಾನು ತೆಗೆದಿಟ್ಟಿದ್ದೇನೆ.
ಅವರು ಚಿದಾನಂದ ಬೈಲಾಡಿಯವರು ಈಗಾಗಲೇ ಮೀಟಿಂಗ್ ಮುಗಿಸಿ ತೆರಳಿದ್ದಾರೆ. ಅವರ ಬಗ್ಗೆ ತಮಗೆ ಗೊತ್ತಿದೆ ಅಂತ ಭಾವಿಸಿಕೊಳ್ತೇನೆ ಚಿದಾನಂದ.
ಸೀನಿಯರ್.
ಇನ್ನು ಯತೀಶ್ ಅವರು ಯತೀಶ್ ಅವರು ಯತೀಶ್ ಅವರು ನಿಮ್ಮ ಕ್ಷೇತ್ರದವರೇ, ನೀವೇ ಅವರನ್ನು ನನಗೆ ಪರಿಚಯಿಸಬೇಕು.
ಯತೀಶ್ ಅವರ ಬಗ್ಗೆ
ಈ ರೀತಿಯಲ್ಲಿ ನಮ್ಮ ಟ್ರಸ್ಟ್ಗಳು ನಡೀತಾ ಇವೆ.
ಇನ್ನು ನಾಲ್ಕು ಜನ ಇಲ್ಲ ಇವತ್ತು.
ಹೌದು, ಇನ್ನು ಸುಶಾಂತ್ ಅಂತ ಒಬ್ಬರಿದ್ದಾರೆ, ಅವರು ಚಾರ್ಟೆಡ್ ಅಕೌಂಟೆಂಟ್ ಆಗಿದ್ದಾರೆ, ಅವರು ಬರಲಿಲ್ಲ.
ಇನ್ನೊಬ್ಬರು ಪ್ರವೀಣ್ ಕುಂಟಿಯಾನ ಕೃಷಿಕರು,
ಪ್ರವೀಣ್ ಕುಂಟ್ಯಾನ್ ಅವರು ಗೊತ್ತಿದೆ.
ಪ್ರವೀಣ್ ಕುಂಟ್ಯಾನ ಹೆಸರು ಕೇಳಿದ್ದೀರಿ, ಕೃಷಿಕರು, ಅವರು ಇದ್ದಾರೆ.
ಅವರ ಅಪ್ಪನ ಗೊತ್ತ ಪಾಂಬಾರು ಅಂತ
ಇನ್ನೊಬ್ಬರು ಸತೀಶ್ ಪಾಂಬಾರು ಅಂತೇಳಿ ಪಾಂಬಾರ್ನವರು, ಅವರು ಕೃಷಿಕರೇ.
ಅವರು ಕೃಷಿಕರೇ,
ಸತೀಶ್ ಪಾಂಬಾರು ಅಂತೇಳಿ ಅಮ್ಚಿನಡ್ಕದವರು, ಪರಿಚಯ ಇರ್ಬೋದು ಅವರು.
ಮತ್ತೊಂದು ಪ್ರಸಾದ್ ಕೆ ಎನ್, ಅದು ಗೊತ್ತು ನಿಮಗೆ.
ಅವರು
ಏನು ಪ್ರಸಾದ್
ಪ್ರಸಾದ್.
ಕಡಬ ಪ್ರಸಾದ್ ಕಡಬ.
ಹೌದು ಹೌದು ಮತ್ತು ನಮ್ಮ ಎಸ್ ಆರ್ ಕೆ ಮತ್ತು ಎಸ್ ಆರ್ ಕೆ ಲ್ಯಾಡರ್ಸ್ನ ಕೇಶವ್ ಕೇಶವ್ ಹೇಗೆ ಇಂಥ ಎಲ್ಲ ವಿವಿಧ ಕ್ಷೇತ್ರದ ಸಮಾನ ಆಸಕ್ತರು ಸೇರಿಕೊಂಡು ಕಟ್ಟಿದಂಥ ಸಂಸ್ಥೆ ಇದು.
ಹೌದು, ಕೇಶವ. ಹೌದು ಸರ್.
ಈ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ಅದು ಹೆಸರೇ ಹೇಳುವ ಹಾಗೆ ಚಾರಿಟೇಬಲ್ ಟ್ರಸ್ಟ್. ಈ ಏನು ಒಂದಷ್ಟು ನಮಗೆ ಆದಾಯ ಬಂದಿದೆ. ಕಳೆದ ವರ್ಷ ಒಂದು ಅರವತ್ತು ಮಂದಿಗೆ, ಅರವತ್ತು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಕೊಟ್ಟು ಅವರನ್ನು ಪ್ರೋತ್ಸಾಹಿಸುವಂಥ ಒಂದು ಕೆಲಸವನ್ನು ಮಾಡಿತ್ತು. ಜೊತೆಗೆ ಪ್ರೇರಣಾ ಅಂತ ಹೇಳುವಂಥ ಸಹ ಸಂಸ್ಥೆ ಇದೆ, ಅಲ್ಲೂ ಕೂಡ ಸಮರ್ಪಣಾ ಚಾರಿಟೇಬಲ್ ಟ್ರಸ್ಟ್ನ ಮೂಲಕ ಮುರಳಿ ಅವರು, ವಸಂತರು, ಪ್ರವೀಣ್ ಕುಂಟೆ ಅವರು, ನಾಗೇಶ್ವರು ಕೆಲಸ ಮಾಡ್ತಾರೆ. ಅವರು ಬೇರೆ ಬೇರೆ ವಿಷಯಗಳಲ್ಲಿ ಕೋಚಿಂಗ್ ಕೊಡ್ತಾರೆ. ಒಂದು ಉದಾಹರಣೆ ನಾನು ಹೇಳಲಿಕ್ಕೆ ಬಯಸುವಂಥದ್ದು, ಸಿ ಎಗೆ ಸಿ ಎ ಫೌಂಡೇಶನ್ನ ಕೋರ್ಸ್ಗೆ ನಾಲ್ಕು ಜನರಿಗೆ ಅವರು ಮೊದಲ ಬ್ಯಾಚಲ್ಲಿ ಕೋಚಿಂಗನ್ನು ಕೊಟ್ಟರು.
ಆಯ್ಕೆಯಾಗಿದ್ದಾರೆ. ಆಯ್ಕೆ
ಆ ನಾಲ್ಕೂ ಜನ ತೇರ್ಗಡೆಯಾಗಿ ಮೊದಲ ಬ್ಯಾಚ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ತಂದರು. ಇದು ಎಲೆ ಎಲೆಮರೆಯ ಕಾಯಿ ಹಾಗೆ ತೆರೆಮರೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಂದು ಸಾಧನೆ. ಈ ರೀತಿಯಲ್ಲಿ ಯಾವುದೇ ಇದರಿಂದ ನಾವು ಒಂದು ಪೈಸೆಯನ್ನು ತಗೊಳ್ಳದೆ ನಾವು ಮೀಟಿಂಗಲ್ಲಿ ಕೂಡ ಹೇಗೆ ಮಾಡ್ತಾ ಇದ್ದೇವೆ ಅಂದರೆ, ಒಂದೊಂದು ದಿನದ ಚಾವನ್ನು ಒಬ್ಬೊಬ್ಬರು ಸ್ಪಾನ್ಸರ್ ಮಾಡುವ ಮೂಲಕ ನಡೀತಾ ಇದೆ.
ಇದು ಓನರ್ಶಿಪ್ ಕೇಶವ.
ಹಾಂ, ಯಾವ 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 ರೀತಿಯಲ್ಲಿ ಕೂಡ ನಮಗೆ ಪ್ರಾಫಿಟ್ ಮೇಕಿಂಗ್ ಇಲ್ಲ. ಹಾಗಾಗಿ ಈ ನ್ಯೂಸ್ ಪುತ್ತೂರು ಅನ್ನುವಂಥ ಸಂಸ್ಥೆಯ ಕಲ್ಪನೆ ಬಂದದ್ದು ಹೇಗೆ ಅಂತ ಹೇಳಿದರೆ, ನಮಗೆ ಒಂದು ಲೋಕಕ್ಕೆ ಪರಿಚಯ ಆಗಲಿಕ್ಕೆ ನಮಗೆ ಒಂದು ಮಾಧ್ಯಮ ಬೇಕು.
ಗೊತ್ತಾಯ್ತು ಗೊತ್ತಾಯ್ತು.
ಈ ಹಿನ್ನೆಲೆಯಲ್ಲಿ ನಾವು ನ್ಯೂಸ್ ಪುತ್ತೂರನ್ನು ಆರಂಭಿಸಿದೆವು. ನ್ಯೂಸ್ ಪುತ್ತೂರನ್ನು ಆರಂಭಿಸಿದಾಗ ಕೂಡ ನಾವು ತುಂಬ ಸವಾಲುಗಳನ್ನು ಎದುರಿಸಿದೆವು. ಸಮು ಒಂದು ರೀತಿಯಲ್ಲಿ ಸಮುದ್ರದ ಜೀವನ ಹೇಗೆ ಅಂತ ಹೇಳಿದರೆ, ದೊಡ್ಡ ಮೀನು ಸಣ್ಣ ಮೀನನ್ನು ನುಂಗುವಂಥದ್ದೆಲ್ಲ ಉಂಟಲ್ಲ, ಅಂತ ಒಂದು ಆ ನುಂಗುವ ಪರಿಸ್ಥಿತಿಯಲ್ಲಿ ಕೂಡ ಹೇಗೋ ತಪ್ಪಿಸಿಕೊಂಡು ಬಂದು ಈಗ ತಕ್ಕ ಮಟ್ಟಿಗೆ ನಾವು ಇನ್ಯಾರು ನಮ್ಮನ್ನು ನುಂಗಲಾರದಂಥ ಒಂದು ಸ್ಥಾನಕ್ಕೆ ಬಂದು ತಲುಪಿದ್ದೇವೆ.
ಗೊತ್ತಾಯ್ತು, ನಾನು ನೋಡಿದ್ದೇನೆ. ಹಾಕಿಲ್ವಾ?
ಇದಿಷ್ಟು ನಮ್ಮ ನ್ಯೂಸ್ ಪುತ್ತೂರು ಚಾನೆಲ್ನ ಬಗ್ಗೆ ಹೇಳುವಂಥದ್ದು. ಇದು ಯೂಟ್ಯೂಬ್ ಚಾನೆಲ್ನಲ್ಲೂ ಇದೆ ಮತ್ತು ವೆಬ್ ನ್ಯೂಸ್ ಕೂಡ ಇದೆ. ಇವರು ನಮ್ಮ ನ್ಯೂಸ್ ಪುತ್ತೂರು ಚಾನೆಲ್ಗೆ ಇದಕ್ಕೆ ವಾಟ್ಸಪ್ ಗ್ರೂಪಿಗೆ ಅದು ಸೇರಿಸ್ತಾರೆ.
ಅದು ಮಾಡಿ ಅದು ನ್ಯೂಸ್ ಬರುವಾಗ.
ನಿಮ್ಮನ್ನೇ ಸರ್, ನಿಮ್ಮ ಇಬ್ಬರನ್ನು ಕೂಡ ನಾವು ನೀವು ಇದ್ದೀರಿ
ನಾನು ನಾನು ನಾನಿದ್ದೇನೆ.
ಹಾಂ,
ಸರ್, ನಿಮ್ಮನ್ನು ಕೂಡ ನ್ಯೂಸ್ ಪುತ್ತೂರು ವಾಟ್ಸಪ್ ಗ್ರೂಪ್ಗೆ ನಿಮ್ಮ ಅನುಮತಿ ಮೇರೆಗೆ ನಾವು ಸೇರಿಸ್ಕೊಳ್ತೇವೆ. ಮತ್ತು ನಿತ್ಯವೂ ನಮ್ಮ ನ್ಯೂಸ್ಗಳು ಬರ್ತವೆ.
ನ್ಯೂಸ್ ಮಾತ್ರ ಬರ್ತದೆ ಆನ್ಲೈನ್.
ಮತ್ತು ನಮ್ಮ ವಿಶೇಷತೆ ಅಂತ ಹೇಳಿದರೆ, ನಾವು ಬರೀ ನ್ಯೂಸನ್ನು ಮಾತ್ರ ಕೊಡುವುದಲ್ಲ, ಆ ನ್ಯೂಸನ್ನು
ಜಾಸ್ತಿ ಉಂಟು.
ಮ್ಯಾಗಝೀನ್
ಒಂದು ಪುಸ್ತ ಪೇಪರ್ನ ರೂಪದಲ್ಲಿ ನಾವು ಈ ಪತ್ರಿಕೆ, ಎಲೆಕ್ಟ್ರಾನಿಕ್ ಪತ್ರಿಕೆ ಮಾಡಿ ಕೂಡ ಕೊಡ್ತೇವೆ.
ಸಂಚಿಕೆಯನ್ನು
ನಾಳೆಯಿಂದ ನಿಮಗೆ ಅದು ಗೊತ್ತಾಗ್ತದೆ ಹೇಗಿದೆ ಅಂತ ಹೇಳಿ. ಇದಿಷ್ಟು ನಮ್ಮ ಚಾರಿಟೇಬಲ್ ಟ್ರಸ್ಟ್ನ ಬಗ್ಗೆ ನಾವು ಹೇಳ್ತಾ ಇರುವಂಥದ್ದು.
ಸಂಚಿಕೆಯನ್ನು
ಹೌದು, ಜೊತೆಗೆ ನಾವೀಗ ಒಂದು ದೊಡ್ಡ ಒಂದು ಪ್ರಾಜೆಕ್ಟನ್ನು ಕೈಗೆತ್ತಿಕೊಂಡಿದ್ದೇವೆ.
आधा घंटे
ಮುಂಬರುವಂತಹ ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಜಾತ್ರೆಯ ಸಂದರ್ಭದಲ್ಲಿ ನಾವು ಒಂದು ಪುಸ್ತಕ ರೂಪದ ಸಂಚಿಕೆ, ಇದು ಬೇರೆ, ಇದು ಬುಗಸೇರಿ ಅಂತ ಹೇಳಿ ಇದು ಕ್ಯಾಂಪ್ ಅವರದ್ದು, ಇದೇ ಗಾತ್ರದ ಪುಸ್ತಕ, ಸುಮಾರು ಇನ್ನೂರು ಪುಟದ ಪುಸ್ತಕ, ಇದೇ ಇದೇ ಇಷ್ಟೇ ಜಿ ಎಸ್ ಎಮ್ನಲ್ಲಿ ಇದೇ ಕ್ವಾಲಿಟಿಯಲ್ಲಿ ನಾವು ಒಂದು ಸಂಚಿಕೆಯನ್ನು ತರುವವರು ಕೂಡ ಇದ್ದೇವೆ. ಅದಕ್ಕಾಗಿ ಲೇಖನಗಳು ಅದು ಇದನ್ನೆಲ್ಲ ಕೆಲಸ ನಾವು ಮಾಡ್ತಾ ಇದ್ದೇವೆ. ಇದು ನಾಡ್ದು ಏಪ್ರಿಲ್ ಹದಿನೆಂಟನೇ ತಾರೀಕಿನಂದು ನಮ್ಮ ಪುಸ್ತಕ, ಅದು ಶಿವಾಮೃತ ಅನ್ನುವಂಥ ಹೆಸರಿನಲ್ಲಿ ಆ ಸಂಚಿಕೆ ಲೋಕಾರ್ಪಣೆಗೊಳ್ಳಿಕ್ಕಿದೆ. ಅದು ದೊಡ್ಡ ಕಾರ್ಯಕ್ರಮ ಆಗಿರ್ತದೆ. ಆಗ ಕೂಡ ನಾವು ನಿಮಗೆ ತಿಳಿಸ್ತೇವೆ, ನೀವು ನಮ್ಮೊಟ್ಟಿಗೆ ಆ ದಿವಸ ಇರಬೇಕು ಸಹ. ಇದಿಷ್ಟು ನಮ್ಮ ಚಾರಿಟೇಬಲ್ ಟ್ರಸ್ಟ್ನ ಬಗ್ಗೆ ಹೇಳ್ತಾ, ಸುಮಾರು ಒಂದು ಹದಿನೈದು ವರ್ಷದ ಹಿಂದಿನ ಕತೆ. ನೀವೆಲ್ಲರೂ ಇದನ್ನು ಬಹಳ ಗಮನವಿಟ್ಟು ಕೇಳಬೇಕು. ಆಗ ಸುಳ್ಯ ಪುತ್ತೂರು ಅಂಬಾಸಡರ್ ಕಾರ್ಗಳ ಕಾಲ. ಸುಮಾರು ಒಂದು ಎಪ್ಪತ್ತು ಅಂಬಾಸಡರ್ ಕಾರುಗಳು ಸುಳ್ಯ ಪುತ್ತೂರು ನಡುವೆ ಓಡ್ತಾ ಇತ್ತು. ನಾನು ಆಗ ಅಂಬಾಸಡರ್ ಕಾರ್ನಲ್ಲಿ ಸರ್ವಿಸ್ ಸರ್ವಿಸ್ ಕಾರ್ನಲ್ಲಿ ಓಡಾಡುವಂಥ ಒಬ್ಬ ಅನೇಕ ಜನರಲ್ಲಿ ನಾನು ಒಬ್ಬ. ಜಾಲ್ಸೂರು ಭಾಗದಲ್ಲಿ ಬರುವಾಗ ಅಲ್ಲಿ ಹೊಸ ಡಾಮರ್ ಆಗಿತ್ತು. ಅದರಿಂದ ಈಚೆಯೂ ಒಂದು ಡಾಮರ್ ಕೆಲಸ ಆಗಿತ್ತು. ಜಾಲ್ಸು ಸುಳ್ಯದಿಂದ ಜಾಲ್ಸೂರಿಗೆ ಬರುವಂಥ ಡಾಮರ್ ಮಾರ್ಗ ಒಂದು ಚೂರು ಕೂಡ ಅಲ್ಲಾಡುವುದಿಲ್ಲ. ಬರುವಾಗ ಅಷ್ಟು ನೀಟ್. ನನಗೊಂದು ವಿಶೇಷ ಆಕರ್ಷಣೆ. ನಾನು ಸಾಧ್ಯವಾದಷ್ಟು ಹತ್ರ ಯಾವಾಗಲೂ ಡ್ರೈವರ್ನ ಹತ್ರ ಹೋಗಿ ಕೂತ್ಕೊಳ್ಳೋದು. ನನಗೆ ಮೊದಲೇ ಡ್ರೈವಿಂಗ್ ಸ್ವಲ್ಪ ಆಸಕ್ತಿ ಇದ್ದ ಕಾರಣ ನಾನು ಡ್ರೈವರ್ ಹತ್ರ ಹೇಳಿದೆ, ಒಂದು ರೋಡ್ ಬೇಲೆ ಭಾರಿ ಶೋಕಾತರಲ್ಲಿ ಒಳ್ಳೆ ಅಲ್ಲಿ ಅಳಗ್ಗುನನೇ ಇಜ್ಜತ್ತ ಅಂತ. ಅದರಿಂದ ಈಚೆ ಮತ್ತೊಂದು ಕಂಪನಿಯವರು ಯಾರೋ ಮಾಡಿದ್ದು, ನನಗೆ ಬೇರೆ ಕಂಪನಿ ಹೆಸರು ಬೇಡ. ಆ ಕಂಪನಿ ಅಲ್ಲಿ ಬರುವಾಗ ಸ್ವಲ್ಪ ಗಡ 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 ಹಾಕೊಂಡು ಬರೋದು. ಆಗ ಕಾರ್ ಡ್ರೈವರ್ ಹೇಳಿದರು, ಅವು ನಾಯ್ಕರನ ಬೆಲೆತ್ತೆ ಅಂತ ಹೇಳಿದರು. ನಾಯ್ಕರು ಯಾರು ನಂಗೆ ಗೊತ್ತಿಲ್ಲ, ಯಾವ ಯಾರು ನಾಯ್ಕರು ಯಾರು, ಅವರು ಮುಬಾದಾರಿ ಅಂತ ಯಾರು ಅವ್ರು ರಾಧಾಕೃಷ್ಣ ನಾಯ್ಕರು ಅಂದ್ರೆ ಆರ್ನ ಬೇಲೆ, ಆರ್ನ ಬೇಲೆ ನೀಟತ್ತೆ. ಇದು ನಾನು ಸುಮಾರು ಹದಿನೈದು ಹದಿನೆಂಟು ವರ್ಷಗಳ ಹಿಂದೆ, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಆಗ ನಾನು ನಿಮ್ಮ ಕೆಲಸದ ಬಗ್ಗೆ ನಾನು ಕೇಳಿದ ಒಬ್ಬ ಡ್ರೈವರ್ನ ಮೂಲಕ ಕೇಳಿದಂಥ ಸಂಗತಿ. ನಾನು ಯಾಕೆ ಇದನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ಕೆಲಸ ಹೇಗಿರಬೇಕು, ನಮ್ಮ ಸಾಧನೆ ಹೇಗಿರಬೇಕು ಅಂತ ಹೇಳಿದ್ರೆ, ನಾವು ಮಾತಾಡಬಾರ್ದಂತೆ, ನಮ್ಮ ಕೆಲಸಗಳು ಮಾತಾಡಬೇಕಂತೆ. ಇದು ಆಗ್ಬೇಕಾದ್ರೆ ಅದು ಮಾನ್ಯ ನಾಯಕರ ಕೇಸ್ನಲ್ಲಿ ಆಗಿದೆ. ಅವರ ಕೆಲಸಗಳು ಮಾತಾಡಿವೆ, ಅದು ಮಾತಾಡ್ತಾ ಇರ್ ಇವೆ ಮತ್ತು ಮುಂದೆ ಕೂಡ ಆ ಕೆಲಸಗಳು ಮಾತಾಡ್ತಾ ಇರ್ತವೆ ಅಂತೇಳಿ ನಿಮ್ಮೆಲ್ಲರ ಚಪ್ಪಾಳೆಯಲ್ಲಿ ನಾನು ವಿಶೇಷವಾದಂಥ ಅಭಿನಂದನೆಯನ್ನು ನಾನು ನಿಮಗೆ ಸಲ್ಲಿಸ್ತಾ ಇದ್ದೇನೆ. ಇನ್ನು ಅಧ್ಯಕ್ಷರು ನಿಮ್ಮನ್ನು ಆಹ್ವಾನಿಸಿ ನಮ್ಮ ಒಂದು ಕಿಂಚಿತ್ ಗೌರವವನ್ನು ನಿಮಗೆ ಸಲ್ಲಿಸುವಂಥ ಈ ಹೊತ್ತು ನೀವು ಅದನ್ನು ಸಣ್ಣದನ್ನು ಭೂತ ಕನ್ನಡಿ ಹಿಡಿದು ದೊಡ್ಡ
ಧಾರ್ಮಿಕ ವಿಚಾರದಲ್ಲಿ ಅವರು ಎಷ್ಟು ಪರಿಣಿತರು ಅಂದರೆ, ಸುಮಾರು ವರ್ಷಗಳಿಂದ ಇಲ್ಲೊಂದು ವಿಶೇಷವಾದಂತಹ ತರವಾಡು ನೂಜಿ ಸಮೀಪ, ನನಗೆ ಹೆಸರು ಮರ್ತೋಯ್ತು, ಒಂದು ದೊಡ್ಡ ತರವಾಡು ಮನೆ ಅದು.
ಅವರ ಕೊಟ್ಟು
ಆ ಕೊಟ್ಟಿಬೆಟ್ಟು, ಕರೆಕ್ಟ್, ಕೊಟ್ಟಿಬೆಟ್ಟು ತರವಾಡು ಮನೆ. ಇವರ ನೇತೃತ್ವ ವಹಿಸಿಕೊಂಡು ಅತ್ಯಂತ ಶೀಘ್ರ ಸಮಯದಲ್ಲಿ ಅದನ್ನು ಸಂಪೂರ್ಣಗೊಳಿಸಿ, ಅದು ನಾನು ಕೂಡ ಅಲ್ಲಿ ಎರಡು ಸಲ ಭೇಟಿ ಕೊಟ್ಟಿದ್ದೇನೆ. ಅದೊಂಥರ ಮಹಾಲಿಂಗೇಶ್ವರ ದೇವಸ್ಥಾನ ಹೇಗೋ ಆ ಕೊಟ್ಟಿಬೆಟ್ಟು ತರವಾಡು ಮನೆ ಕೂಡ ಒಂದು ವಿಶೇಷವಾದಂತಹ ಅನುಭೂತಿಯನ್ನು ಈಗ ಅಲ್ಲಿ ನೀಡ್ತಾ ಇದೆ. ಆದ್ದರಿಂದ ಶ್ರೀಯುತ ರಾಧಾಕೃಷ್ಣ ನಾಯ್ಕ್ ಅವರು ಉಪ್ಪಿನಂಗಡಿ ಅವರಾದರೂ ಕೂಡ ಅವರು ಉಪ್ಪಿನಂಗಡಿ ಮತ್ತು ಪುತ್ತೂರು ಇಲ್ಲಿ ಒಂದಷ್ಟು ಒಟ್ಟು ಸಂಪರ್ಕದಲ್ಲಿದ್ದವರು, ಒಟ್ಟು ವ್ಯವಸ್ಥೆಯ ಬೆಳವಣಿಗೆಯಲ್ಲಿ ಅವರ ಪಾತ್ರ ಇತ್ತು ಅನ್ನೋದನ್ನು ನಾವಿಲ್ಲಿ ವಿಶೇಷವಾಗಿ ಒಪ್ಪಿಕೊಳ್ಳಲೇಬೇಕಾಗಿದೆ. ಅದರೊಂದಿಗೆ ಉಪ್ಪಿನಂಗಡಿ ಕಳೆದ ವರ್ಷ ಭಾರಿ ದೊಡ್ಡ ಮಾಸ್ಟರ್ ಪ್ಲಾನ್ ಆಗಿತ್ತು, ಸರಿಯಲ್ಲ ಸರ್? ಕಳೆದ ಆಡಳಿತಾವಧಿಯಲ್ಲಿ ದೊಡ್ಡ ಮಾಸ್ಟರ್ ಪ್ಲಾನ್ ಒಂದು ರೆಡಿಯಾಗಿ ಸರ್ಕಾರಕ್ಕೆ ಮಂಡಿಸಲಾಗಿತ್ತು. ಅದು ಎಲ್ಲಿವರೆಗೆ ಅಂದರೆ ಹೊಳೆ ಮತ್ತು ಆ ದೇವಸ್ಥಾನ ಅದು ಒಟ್ಟು ವ್ಯವಸ್ಥೆಯಲ್ಲಿ ಜಳಕ, ಪಿಂಡ ಬಿಡೋದು, ಇದಕ್ಕೆ ಬೇಕಾದಂತಹ ಬೇರೆ ಬೇರೆ ವ್ಯವಸ್ಥೆಗಳ ಮಾಡಿ ಸುಮಾರು ನನ್ನ ಅಂದಾಜು ಪ್ರಕಾರ ಒಂದು ನೂರು ನೂರೈವತ್ತು ಕೋಟಿ ಮಾಸ್ಟರ್ ಪ್ಲಾನ್ ರೆಡಿಯಾಗಿತ್ತು. ಆದರೆ ಅದು ಮುಂದುವರಿ.
ಗೆದ್ದು ಗೆದ್ದು ಎಲ್ಲ ನೀಟಾಗಿ ಎಲ್ಲ ಮುಗಿಸಿ ಪುತ್ತೂರಿಗೆ ಬರುವಾಗ ಸಹಸ್ರಲಿಂಗೇಶ್ವರನಿಗೆ ಹೋಗಿ ಅನ್ನ ಬಿಂದು ನಂತರ ಅನ್ನ ವ್ಯವಹಾರ. ಆದ್ದರಿಂದ ಆ ಕ್ಷೇತ್ರ ಬೆಳಗಬೇಕಂತ ನನಗೆ ಭಾರಿ ಒಂದು ಆಸೆ. ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಗೊತ್ತಿಲ್ಲ. ಈಗ ಮೊದಲು ಒಂದು ಸಲ ಆಗುವಾಗ ಕೆಲವೆಲ್ಲ ಮಾಡಿದ್ದೇವೆ. ಅದೇ ಈಗ ಹೇಳಿದ್ರಲ್ಲ ಮಾಸ್ಟರ್ ಪ್ಲಾನ್ ಆಗಿದೆ ಅಂತೇಳಿ, ಅದು ಆಗಲಿಲ್ಲ ಮಾಡಲಿಕ್ಕೆ ಅವರಿಗೆ ಪಾಪ ಏನ. ಅದರಲ್ಲಿ ಕಿಂಚಿತ್ ಭಾಗ ಆದರೆ ಮಾಡಬೇಕಂತ ಈಗ ನಾವು ಕಾರ್ಯಕ್ರಮ ಹತ್ತು ದಿವಸ ಹನ್ನೆರಡು ದಿವಸ ಆಯ್ತು ಈಗ ನಾವು ಇದು ತೆಗೆದುಕೊಂಡು ಚಾರ್ಜ್ ತೆಗೆದುಕೊಂಡು. ಫಸ್ಟ್ ಆಫ್ ಆಲ್ ನನಗೆ ಅಲ್ಲಿ ಒಂದು ಶುಚಿತ್ವ ಆಗಬೇಕಂತ ಹೇಳಿ ಭಾರಿ ಜನ ಬರ್ತಾರೆ, ಎಸ್ಪೆಷಲಿ ಅಪರಕ್ರಿಯೆಗಳಿಗೆ ಬಂದವರಿಗೆ ಸರಿಯಾದ ಶೌಚಾಲಯ ಇಲ್ಲ. ನಿಮಗೆ ಹಾಲ್ಗಳು ಯಾವತ್ತು ಸಣ್ಣ ಪುಟ್ಟ ಉಂಟು, ಅದರಲ್ಲಿ ಯಾವುದು ಫುಲ್ಲು ಯಾರನ್ನ ಸಾಲದ ಮನಸ್ಸಿಗೆ ಹಾಗೆ ಅದಕ್ಕೆ ಒಂದು ಸಣ್ಣ ಮಟ್ಟಿನ ವ್ಯವಸ್ಥೆ ಮಾಡಿಕೊಂಡು ಮತ್ತೆ ನೀವು ಹೇಳಿದ ಕಾರ್ಯಕ್ರಮಕ್ಕೆ ಕೈ ಹಾಕಬೇಕಂತೇಳಿ ಈಗ ಡಿಸೈಡ್ ಮಾಡಿದ್ದೇವೆ. ಏನಾಗ್ತಾ ಗೊತ್ತಿಲ್ಲ, ಸಹಸ್ರಲಿಂಗೇಶ್ವರ ನಮ್ಮ ಕೈಯಲ್ಲಿ ಏನು ಮಾಡಿಸಿಕೊಳ್ಬೇಕಂತಲೂ ಗೊತ್ತಿಲ್ಲ. ಒಂದು ಕಾಲದಲ್ಲಿ ನಾವೆಲ್ಲ ಒಳಗೆ ಹೋಗಿದ್ದೇವೆ ಸಹಸ್ರಲಿಂಗೇಶ್ವರನಿಗೆ ಬೇಕಾಗಿ, ಅವನಿಗೆ ಗೊತ್ತು. ನಾವೊಂದು ಜಾಗ ತೆಗೆದದ್ದು ಅಲ್ಲಿ ಎಷ್ಟು ಇಪ್ಪತ್ತ್ಮೂರು ಸೆಂಟ್ಸ್ ಜಾಗ ಒಂದೂವರೆ ಕೋಟಿ ಕೊಟ್ಟು ತೆಗೆದದ್ದು, ಕಾಂಚನದವರ ಜಾಗ. ಅವರು ಹದಿನೆಂಟು ಸೆಂಟ್ಸ್ ಜಾಗ ನಮಗೆ ನಾವಿರುವಾಗಲೇ ದಾನಪತ್ರ ಮಾಡಿ ಕೊಟ್ಟಿದ್ದಾರೆ.
ಬರ್ಕೊಟ್ಟಿದ್ದಾರೆ.
ಬಾಕಿದ್ದಂಥವು ಮುಸ್ಲಿಮ್ಸಲ್ಲಿ ಇತ್ತು, ಅಲ್ಲ ಅವರಲ್ಲಿ ಇತ್ತು, ಅದು ನಾವು ತೆಗೆದುಕೊಳ್ಳ ಅವರಲ್ಲಿ ಇತ್ತು, ಅದನ್ನು ನಾವು ತೆಗೆದುಕೊಂಡೆವು. ಆವಾಗ ನಿಮ್ಮ ನ್ಯೂಸ್ ಚಾನಲ್ನವರೆಲ್ಲ ಬೋಗಸ್ ಬೋಗಸ್ ನಿಮಗೆ ಅಂತ ಹೇಳಿದಲ್ಲ, ಉದಾಹರಣೆ ಹೇಳಿ ನಾನು ಬಂದ ಅನುಭವವನ್ನು ಹೇಳಿದ್ದು. ಆಯಿತು, ಜಾಗ ತೆಗೆದು ಅಷ್ಟಾಗ್ಬೇಕು ಹೇಳಿದರು. ಅದರ ಒರಿಜಿನಲ್ ಓನರ್ ಇರುವುದು ಬೆಂಗಳೂರಲ್ಲಿ, ಸುಬ್ಬ ಸುಬ್ಬರತ್ನಂ ಇದ್ರಲ್ಲ ಅವರ ಮಿಸಸ್ ಇವರು ತಿರುಗಿ ಅವರು ನಮಗೆ ಭಾರಿ ಆಪ್ತರು. ನಾನು ಹೇಳಿದೆ, ನಾನು ಹೋಗಿ ಏನಾದರೂ ತಪ್ಪಿದರೆ ಅದು ಕೇಳುವ ಅಂತೇಳಿ ನಾವು ಹೋದೆವು. ಹೋದಾಗ ನಿಮ್ಮ ಊರಿನವರು ಮಾಡೋದು ನಾನಲ್ಲ, ನೀವು ಆ ಜಾಗ ದೇವಸ್ಥಾನಕ್ಕೆ ತೆಗೆದುಕೊಳ್ಳೇಬೇಕು ಅಂತೇಳಿ ಒಂದು ಮಾತು. ಹನ್ನೆರಡು ಒಂದು ಗಂಟೆ ವಕೀಲರು ಒಬ್ಬರು ಇದ್ರಲ್ಲ ಅವರ ಮಗಳ ಗಂಡ, ಹಾಗೆ ಬಂದು ಪಾಂಗಣ್ಣಯ್ಯರಂತ ಇಲ್ಲಿದ್ದರು Documentary, ಅವರು ಅದನ್ನು ಡಾಕ್ಯುಮೆಂಟ್ರಿ ಮಾಡಿದ್ರು.
Document writer.
ಅವರಿಗೆ ಅವರಲ್ಲಿ ಹೋದೆವು. ಅವರು ಪಾಪ ಇಡೀ ಆ ಸಬ್ ರಿಜಿಸ್ಟರ್ ಆಫೀಸಿನ ಒಳಗೆ ಗೋಡೌನ್ ಎಲ್ಲಿಂಟು ಹೋಗಿ ಹುಡುಕಿ ಆ ರೆಕಾರ್ಡ್ ಹಿಡ್ಕೊಂಡು ಬಂದು ಉಪ್ಪಿನಂಗಡಿ ಸಂಗಮದಲ್ಲಿ ಸ್ನಾನ ಮಾಡಿ ಒಂದು ಮಾತು ಹೇಳಿದರು, ಈ ಡಾಕ್ಯುಮೆಂಟಲ್ಲಿ ಯಾರಿಗೆ ಆದರೂ ಡೌಟು ಅಂತ ಇದ್ದರೆ ಇವರು ಸಹಸ್ರಲಿಂಗೇಶ್ವರನ ನಡೆಯಲ್ಲಿ ನಿಂತು ಪ್ರಮಾಣ ಮಾಡಬೇಕಂತ. ಅವರು ಸ್ವಲ್ಪ ಹೈಟ್ ಸಣ್ಣ ಇವರಾಗೆ, ಆದ್ದರಿಂದ ಮೂರ್ತಿ ಚಿಕ್ಕದಾದರೆ ಕೀರ್ತಿ ದೊಡ್ಡದಂತ ಹೇಳಿದಾಗೆ ಉದಾಹರಣೆಗೆ ಮಾಡಿದರು. ಆಮೇಲೆ ಯಾರೂ ಇಲ್ಲ.
ಅದರಲ್ಲಿ ಒಬ್ಬ ಇದ್ದ ಬಾಡಿಗೆಗೆ, ಅವನಿಗೆ ನಾವು ಮುಂಚಿತವಾಗಿ ಮಾತಾಡಿ, ಅವನ ಮಾವ ಇದ್ದರು ಆವಾಗ, ಅವರು ನಾವೆಲ್ಲ ಹೋಗಿ ಮಾತಾಡಿ ಒಂದು ಎರಡು ಲಕ್ಷ ಅವನಿಗೆ ಕೊಡುದು ಅಂತ ಹೇಳಿ ಡಿಸೈಡ್ ಮಾಡಿ ಇದನ್ನು ಪರ್ಚೇಸ್ ಮಾಡಿ ದೇವಸ್ಥಾನ. ಇಲ್ಲದ್ರೆ ಈಗ ಇದನ್ನು ಯಾಕೆ ಹೇಳಿದ್ರೆ, ಈಗ ನೀರು ಬಂದಿದೆ ನೋಡಿ ಡ್ಯಾಮಿಂದಾಗಿ, ನಮಗೆ ಈ ಜಾಗನೇ ಇಲ್ಲ, ಅದರಲ್ಲಿ ಏನೆಲ್ಲ ಆಗ್ತಿತ್ತು. ಇಂಥ ಪರಿಸ್ಥಿತಿಯಲ್ಲಿ ನಮಗೆ ದೇವರು ಕೈ ಬಿಡಲಿಲ್ಲ. ನಾನು ಇಲ್ಲಿ ಸಂಕ್ರಮಣಕ್ಕೆ ಇಲ್ಲಿ ಬಂದಿದ್ದೆ, ರಾತ್ರಿ ನಾವೇ ಪ್ಲ್ಯಾನ್ ಮಾಡಿ ಅದನ್ನು ತೆಗಿಸಿದೆವು. ಅವನ ಅವತ್ತು ಫ್ರೈಡೇ, ಸ್ಯಾಟರ್ಡೆ ರಜೆ, ಸೆಕೆಂಡ್ ಸ್ಯಾಟರ್ಡೆ, ಸಂಡೇ ರಜೆ. ಮಾರನೇ ದಿವಸ ಮಂಡೇ ಮಾರ್ನಿಂಗ್ ಪೊಲೀಸ್ನವರು ರೆಡಿ ನಮ್ಮನ್ನು ಕೊಂಡೋಗ್ಲಿಕ್ಕೆ. ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಆಗ್ತದೆ, ಅವ ಎಸ್ ಟಿ ಹಾಗೆ ಹೀಗೆಲ್ಲ ಶುರು ಮಾಡಿ. ನಾನು ಅದಕ್ಕೆ ಎಸ್ ಐ ಹೇಳಿದೆ, ನಮಗೆಲ್ಲ ಅರವತ್ತು ದಾಟಿದೆ, ನಮಗೆ ಎಲ್ಲಿ ಹೋದರೂ ಗಂಜಿ ಸಿಕ್ಕಿ ಸಾಕು, ಅಲ್ಲಿ ನೀವು ಅದನ್ನು ಕೊಟ್ಟರೆ ಸಾಕು, ಅದು ಬೇರೆ ತಮಾಷೆ ಮಾಡ್ತೀರ ಅಂತ ಹೇಳೋದು ಅವರ ಪೊಲೀಸ್ ಸ್ಟೈಲಲ್ಲಿ. ಅಲ್ಲ ಮತ್ತೇನಿದೆ, ನಮಗೆ ಬೇಕಾಗಿ ಅವನಿಗೆ ಬೇಕಾಗಿ ಮಾಡಿದ್ದು ನಾವು. ಅವನನ್ನು ಕರೆದು ಕೇಳಿ, ಅವನು ಅಲ್ಲಿದ್ದ, ಅವನನ್ನು ಕರೆದು ಕೇಳಿ ಯಾಕೆ ನೀನು ಈ ರೀತಿ ಮಾಡಿದ್ದಂತ ಕೇಳಿದಕ್ಕೆ ಏನು ಕೂಗಲಿಕ್ಕೆ ಶುರು ಮಾಡಿದೆ ಇವರೆದುರಲ್ಲಿ. ಅವಾಗ ಯು ಟಿ ಖಾದರ್ ಏನು ಮಿನಿಸ್ಟರ್ ಆಗಿದ್ದಾರೆ. ನಾವೆಲ್ಲ ರಾತ್ರಿ ಸ್ವಲ್ಪ ಎತ್ಕೊಂಡು ಅಲ್ಲಿ ಹೋಗಿ ಎಸ್ ಪಿಗೆ ಹೇಳಿಸಿ, ಎಸ್ ಪಿಯಿಂದ ಬಂತು ಇಲ್ಲಿಗೆ. ಮಾರನೇ ದಿವಸದಿಂದ ನಮ್ಮನ್ನು ಕುರ್ ಕೂತ್ಕೊಳ್ಳಿಸುವುದು, ಅವನನ್ನು ನಿಲ್ಲಿಸುವುದು, ಅವನ ಹೆಂಡತಿ ಮಕ್ಕಳೆಲ್ಲ. ಇಂಥ ಒಂದು ಸಿಸ್ಟಮ್ ನಮ್ಮ ಇದರಲ್ಲಿ ಉಂಟು. ಒಳ್ಳೆತನ ಮಾಡಿದರೆ ನಮ್ಗೆ ಏನಾಗ್ತದೆ, ಒಳ್ಳೇದು ಮಾಡಲಿಕ್ಕೆ ಹೋದರೆ ಏನಾಗ್ತದೆ ಅಂತೇಳಿ ಇದು ನಮ್ಮ ಒಂದು ಬಿಟ್ಟರ್ ಎಕ್ಸ್ಪೀರಿಯನ್ಸ್ ಅಂತ ನಾನು ಹೇಳ್ತೀನಿ. ಈ ದಿನ ನಿಮ್ಮ ಟ್ರಸ್ಟಿನಿಂದ ನನ್ನನ್ನು ಕರೆದು ಸನ್ಮಾನಿಸಿದಿರಿ. ನಾನೇನು ಈ ಸನ್ಮಾನಕ್ಕೆ ಅರ್ಹನಂತೇಳಿ ನನಗೆ ಗೊತ್ತಿಲ್ಲ, ಆದರೆ ನನಗೆ ಇನ್ನೊಂದು ಜವಾಬ್ದಾರಿ ಜಾಸ್ತಿ, ಎಸ್ಪೆಷಲಿ ನಮ್ಮ ಕಂಟ್ರಾಕ್ಟರ್ ಅಸೋಸಿಯೇಷನ್ ಉಂಟು. ನಮ್ಮ ಕಂಟ್ರಾಕ್ಟರ್ ಒಟ್ಟಾದರೆ ಈ ದೇಶ ಆಳುವುದರಲ್ಲಿ ಒಂದು ಪಾರ್ಟ್ ನಮ್ಮದೇ. ಯಾಕಂದರೆ ಹೇಳಿ, ನಾವೆಲ್ಲ, ನಾನೊಬ್ಬ ಸೀನಿಯರ್, ಇವರಿದ್ದಾರೆ, ಅವರೆಲ್ಲ ಇವರೆಲ್ಲ ದೊಡ್ಡ ದೊಡ್ಡ ಕಂಟ್ರಾಕ್ಟರ್ಗಳೆಲ್ಲ ನಮ್ಮ ಜೊತೆಯಲ್ಲಿದ್ದಾರೆ. ಪ್ರತಿ ವರ್ಷ ಈಗ ಮಾರ್ಚ್ ಆಯ್ತಲ್ಲ, ಇಲ್ಲಿ ಚೆಕ್ ಆಗುದು, ಈಗಿನಾಗೆ ಅಕೌಂಟಿಗೆ ಟ್ರಾನ್ಸ್ಫರ್ ಗಿನ್ಸ್ಫರ್ ಅಂತ ಪ್ರಶ್ನೆಯೇ ಇಲ್ಲ. ಅಂಥ ಒಂದು ಸಂದರ್ಭ ಇತ್ತು. ಇಂಜಿನಿಯರ್ಗಳಿಗೆ ಎಷ್ಟು ಗೌರವ ಇತ್ತು ಅಂತ ಹೇಳಿದರೆ ಅವ್ರಿಗೆ ಗೊತ್ತು. ನಮ್ಮಲ್ಲಿ ಒಬ್ಬರು ಮಹಮ್ಮದ್ ಕುಂಜಿ ಅಂತ ಕೇರಳದಲ್ಲಿ ಭಾರಿ ದೊಡ್ಡ ಕಾಂಟ್ರಾಕ್ಟರ್ ಇದ್ದರು. ಆವಾಗ ನೈಂಟೀಸಲ್ಲಿ ಅವರು ಫಿಯೇಟ್ ಕಾರಲ್ಲಿ ಬರೋದು. ಫಿಯೇಟ್ ಆಗ ಬುಕ್ ಮಾಡಿ ಹತ್ತು ವರ್ಷ ಕಾಯುವಂಥ ಕಾಲ ಇತ್ತು. ಅಂಥವನು ಬಂದು ಇಂಜಿನಿಯರ್ ಬಾಗಿಲಲ್ಲಿ ನಿಂತು ಕಾಯುದು. ಒಂದು ದಿವಸ ನಮ್ಮ ದೋಸ್ತ ಒಬ್ಬರು ಇಂಜಿನಿಯರ್ ಇದ್ದರು, ಅವರು ಗೊತ್ತು, ಅವ್ರ ಮನೆಯಲ್ಲಿ ನಾನಿದ್ದೆ. ನಾವು ಅವರು ದೋಸ್ತ್, ನಾನು ಅವರು ಕ ಜಸ್ಟ್ ಕಾಂಟ್ರಾಕ್ಟರ್ ಆದಷ್ಟೇ. ನಾವು ಸೆಟ್ಲ್ ಆಡಿ ಫ್ರೆಂಡ್ಶಿಪ್ ಆದ್ದು. ನನ್ನ ಕಾಂಟ್ರಾಕ್ಟ್ ಮಾಡಿದ್ದ ಅವರೇ. ಬಂದು ಕಾಯ್ತಾರೆ, ಯಾಕೆ ಹೊರಗೆ ಬಿಡಿ, ಮನೆ ಒಳಗೆ ಬರಲಿಕ್ಕೆ, ಒಬ್ಬ ಜೆಇಯ ಮನೆಗೆ ಬರಲಿಕ್ಕೆ. ಆ ಕಾಲದಲ್ಲಿ ಎಷ್ಟು ಗೌರವ ಇತ್ತು ನೋಡಿ. ಅವರು ಬಂದು ನನ್ನ ಹೇಳಿದ ನಿಂಗೆ ಬೇಜಾರು ಏನು ಹೀಗೆ ಇಷ್ಟೇ, ಬೇರೇನಿಲ್ಲ. ಇವರು ಇಂಜಿನಿಯರ್ ಕೇಳುದು, ಕುಂಜುಮಾಮ್ ಏನು ಬಾ ಒಳಗೆ ಬಾ ಒಳಗೆ ಅಂದರೆ ಈ ಮನುಷ್ಯ ಬರೋದಿಲ್ಲ.
ಮತ್ತು ನನಗೆ ಗೊತ್ತಾಯಿತು, ನಾನು ಮೆಲ್ಲ ಅವರ ಒಳಗಡೆ ರೂಮಿಗೆ ಹೋದೆ. ನಾನು ಸಾಹೇಬರನ್ನು ಕೂತೇನೆ, ಏನೋ ಕೊಡು, ಇವರು ಕೇಳುದು ನಿನಗೇನಾದ್ರು ಉಳಿದ್ರೆ ಕೊಡು ಅಂತೇಳಿ, ನಿನಗೇನಾದರೂ ಉಳಿದಿದ್ರೆ ಕೊಡು ಅಂತೇಳಿ. ಈಗ ಇವರಿಗೆಲ್ಲ ಗೊತ್ತು ಕಾಂಟ್ರಾಕ್ಟ್ಗಳಿಗೆ ಟೆಂಡರ್ ಹಾಕಲಿಕ್ಕೆ ಕಾಂಪಿಟೇಷನ್ ಇದೆ, ಕೆಲಸ ಮಾಡಲಿಕ್ಕೆ ಅದಕ್ಕಿಂತ ಕಷ್ಟ. ಕೆಲಸ ಮಾಡಿ ಆದಮೇಲೆ ಕಾಯಬೇಕು ಬಿಲ್ ಬರೀಲಿಕ್ಕೆ. ಇವರು ಕೆಲವು ಇಂಜಿನಿಯರ್ಸಿಗೆ ನಮ್ಮಲ್ಲೆಲ್ಲ ಕೇಳೋಲ್ಲ, ಕೇಳ್ತಾರೆ ಏನಂತ ಹೇಳಿದರೆ ನಮ್ಮದು ಕೊಡಿ ಬಿಲ್ ಅಂತ. ಆವಾಗ ಏನಾದರೂ ಉಳಿದಿದ್ರೆ ಕೊಡಿ ಅಂತ ಕೇಳುವ ಕಾಲದಲ್ಲಿ ನಾನು ಕೆಲಸ ಮಾಡಿದವ. ಈಗ ಅಡ್ವಾನ್ಸ್ ಪರ್ಸೆಂಟೇಜ್ ನಮ್ಮ ನಾವು ಅಷ್ಟೇ, ನಮ್ಮ ಕಾಂಟ್ರಾಕ್ಟರ್ ತಪ್ಪುಂಟು ಅದರಲ್ಲಿ ಜಾಸ್ತಿ.
ಇಲ್ಲ.
ನಂದಾಗಬೇಕಂದ್ರೆ ನಾನು ಅಡ್ವಾನ್ಸ್ ಕೊಡೋದು, ಇವರು ಇವರು ಕೊಡೋದು, ಅವರು ಅವರು ಈ ರೀತಿ ಮಾಡಿ ಅದು ಕುಲಗೆಟ್ಟೋಗಿದೆ, ನಮಗೆ ಗೌರವ ಇಲ್ಲ. ಆದರೆ ನಾವು ಅದನ್ನು ಉಳಿಸ್ಕೊಳ್ಬೇಕಾದ್ರೆ ನಮ್ಮಲ್ಲಿ ಒಗ್ಗಟ್ಟಿದ್ರೆ ನಾವು ಏನು ಮಾಡ್ಬೋದು? ನಮಗೆ ಒಂದು ಎಮ್ ಎಲ್ ಎನ ಒಂದು ಎಮ್ ಎಲ್ ಸಿ ಕೊಡ್ಬೋದು ಸರ್ಕಾರ. ನಮ್ಮದು ಅಷ್ಟು ಪೆಂಡಿಂಗ್ ದುಡ್ಡು ಉಂಟಲ್ಲಿ, ನಾವು ಒಗ್ಗಟ್ಟಾಗೋದಲ್ಲ. ಅದರಿಂದ ಅದು ಈ ರೀತಿ ಕುಲಗೆಟ್ಟಿದೆ. ಇನ್ನು ಡೇ ಬೈ ಡೇ ವರ್ಸ್ಟ್ ಆಗೋದಲ್ಲದೆ ಅದನ್ನು ಸಮ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಒಟ್ಟಾಗೋದಿಲ್ಲ. ನಾವು ಮೊನ್ನೆ ಒಂದು ರಾಜ್ಯ ಗುತ್ತಿಗೆದಾರರ ಸಂಘದ ಸಮಾವೇಶ ಮಾಡಿದ್ದೇವೆ, ಎರಡು ದಿವಸ ನಾಲ್ಕು ಸಾವಿರ ರೂಪಾಯಿ ಅದಕ್ಕೆ ಇದಿಟ್ಟಿದ್ದೆವು. ಎರಡು ಸಾವಿರದ ಅದರಲ್ಲಿ ಗಿಫ್ಟ್ ಕೊಟ್ಟಿದ್ದೇವೆ ನಾವು. ಎರಡು ದಿವಸ ಏನೆಲ್ಲ ಊಟ ಬೇಕು ಅಂತ ನಾನು ಗಲಾಟೆ ಮಾಡಿ ಮೀನು ಆಗಬೇಕಂತ ಹೇಳಿದೆ. ನಾವು ಸೌತ್ ಕೆನರಾದವರು ಮೀನು ತಿನ್ನುವವರು, ಇಲ್ಲ ನಾವು ಮಂಡೇ ಮತ್ತು ಸ್ಯಾಟರ್ಡೆ ಕೋಳಿ ಮೀನು ತಿನ್ನಲ್ಲ ಅಂತೇಳಿ ಅವ್ರದ್ದು ಗಲಾಟೆ, ನಮಗೆ ಆಗಲೇಬೇಕಂತ ನಮ್ಮದು ಗಲಾಟೆ. ಹಾಗೆ ಅದು ಕೂಡ ಇಟ್ಟಿದ್ದು. ಅಷ್ಟು ಚಂದದ ಫಂಕ್ಷನ್. ನಮ್ಮವರು ದಕ್ಷಿಣ ಕನ್ನಡದಿಂದ ನನಗೆ ಟಾರ್ಗೆಟ್ ಮೂರು ಜನ ಕಳಿಸಬೇಕು. ನಮ್ಮಲ್ಲಿ ಇಪ್ಪತ್ತೆರಡು ಜನ ಪುತ್ತೂರಿಂದ, ಇಪ್ಪತ್ತು ಜನ, ಹೌದು ಇಪ್ಪತ್ತೆರಡು ಪುತ್ತೂರಿಂದ, ಮತ್ತು ಮಂಗಳೂರಿಂದ ಒಂದು ಒಂಬತ್ತು, ಇಷ್ಟೇ ಟೋಟಲ್. ಇಲ್ಲಿ ನೋಡಿ, ಈ ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರದವರೆಗೂ ನಮಗೆ ವಾಪಸ್ ಬರ್ತಿತ್ತು. ಜೊತೆಗೆ ನಮ್ಮವರು ಒಟ್ಟಾಗಲಿಕ್ಕೆ ರೆಡಿ ಇಲ್ಲ. ಯಾರಾದರೂ ನಾವು ಅದಕ್ಕೆ ಹೋದರೆ ಮತ್ತೆ ಏನಾದರೂ ನಮ್ಮದು ಕೆಂಪಣ್ಣ ಅಂತೇಳಿ ನಮ್ಮದು ನೀವೆಲ್ಲ ಕೇಳಿರ್ಬೋದು.
ಹೌದು, ಭಾರಿ ಇಶ್ಯೂ ಆಗಿದೆ.
ಪತ್ರಿಕೆಗಳಿಗೆ ಬರ್ತಾರೆ.
ಏಯ್ಟಿ ಪ್ಲಸ್ ಅವರು ಧರ್ಮಸ್ಥಳ ಹೆಗ್ಡೆಯವರ ಕ್ಲಾಸ್ಮೇಟ್. ಅವರು ಈಗ ಕಾಂಟ್ರಾಕ್ಟ್ ಮಾಡಲ್ಲ, ಅವರ ಮಗ ಇದ್ದಾನೆ. ಅವರಿಗೆ ಆರೋಗ್ಯ ಸರಿ ಇಲ್ಲ, ಆದರೆ ಅವರು ಹೋರಾಟ ಮಾಡ್ತಾರೆ ನಮಗೆ ಬೇಕಾಗಿ, ದುಡ್ಡಿಗೆಲ್ಲ ನಮಗೆ ಬೇಕಾಗಿ.
ದುಡ್ಡು ಬಾಕಿ ಇದ್ದದ್ದು ಅಷ್ಟು.
ಹಾಂ, ಕೊಡಿ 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 ಅಂತೇಳಿ. ಅದು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಕಮ್ಯುನಿಸ್ಟ್ ಇರಲಿ, ಅವರು ಹೋರಾಟಕ್ಕೆ ನಿರಂತರ. ಆರೋಗ್ಯ ಸರಿ ಇಲ್ಲ. ನಮಗೆ ಒಂದು ಸಲ ಮುನಿರತ್ನ ಇದು ಮಾಡಿದ. ನಮಗೆ ಹದಿನೆಂಟು ಜನ ಆಫೀಸ್ ಬರೆದಿದ್ದೆವು, ಅದರಲ್ಲಿ ಒಬ್ಬ ನಾನು ಕೂಡ.
ಫಸ್ಟಿಗೆ ಅವರನ್ನು ಎಳ್ಕೊಂಡು ಹೋಗುದು. ಅವರ ಮಗಳು ಅಮೆರಿಕದಲ್ಲಿದೆ, ಅವಳು ಎಳ್ಕೊಂಡು ಹೋಗ್ಲಿಕ್ಕೆ ಎಸ್ ಪಿ ಎರಡು ಬಂದರು, ಕರ್ಕೊಂಡು ಹೋಗ್ಲಿಕ್ಕೆ ಬಿಡಲಿಲ್ಲ. ನನ್ನ ತಂದೆಗೆ ಆರೋಗ್ಯ ಸರಿ ಇಲ್ಲ, ಡಾಕ್ಟ್ರ್ ಹೇಳಿ ನಿಮ್ಮೊಟ್ಟಿಗೆ ಕಳಿಸ್ತೇನೆ ಅಂತೇಳಿ. ಡಾಕ್ಟ್ರ್ ಮನೆಯಿಂದ ಹೊರಗಡೆ ಹೋಗಬಾರ್ದು ಅಂತೇಳಿ ಲಾಸ್ಟಿಗೆ ಅವರ ಕಾರಲ್ಲಿ ಕೂರಿಸಿ ಎರಡು ಜನ ಇವರು ಎಸ್ಕಾರ್ಟ್ ಮಾಡಿ ತಂದರು. ಅಷ್ಟಾಗ ಕೋರ್ಟ್ ಕ್ಲೋಸ್ ಆಗಿದೆ. ಅವರಿಗೆ ಹೇಳಿದ್ದು ಸಾಹೇಬರಿಗೆ. ಅಷ್ಟಾಗ ಅವರ ವಕೀಲರು ಕರ್ಕೊಂಡೋಗಿ ಜಡ್ಜ್ ಮನೆಯಲ್ಲಿ ಇವರನ್ನು ನೋಡಿದ ಕೂಡಲೇ ಇದು ಕೇಸೇ ಅಲ್ಲ ಅಂತ ಬಿಟ್ಬಿಟ್ರು. ನಾನು ನಮ್ಮ ಉದಯಗಿರಿಯಲ್ಲಿ ಕೂತ್ಕೊಂಡಿದ್ದೇನೆ, ಉಪ್ಪಿನಂಗಡಿ ಪೊಲೀಸ್ ಬರ್ತಾ ಉಂಟು, ನನಗೆ ಅಲ್ಲಿ ಸಿ ಇದರಲ್ಲಿ ಕಾಣ್ತಾ ಉಂಟು. ನಾನು ಮೆಲ್ಲ ಹಿಂದಿನಿಂದ ಸೀದಾ ಮನೆಗೆ ಹೋದೆ. ನನಗೆ ಗೊತ್ತಾ ಅಲ್ಲಿನ ಮಧ್ಯಾಹ್ನ ಎಲ್ಲ ನನಗೆ ಮೆಸೇಜ್ ಬಂದಿದೆ, ಈಗ ಬರ್ತಾರೆ ನಿಮ್ಮನ್ನು ಕೊಂಡೋಗ್ಲಿಕ್ಕೆ ಅಂತ. ಮನೆಗೆ ಹೋದೆ, ನೆಕ್ಸ್ಟ್ ಸೀದಾ ಎದ್ದುಕೊಂಡು ಬೆಂಗಳೂರಿಗೆ ಹೋದೆ. ನಮಗೆ ಅಲ್ಲಿ ಅಲ್ಲಿನ ಜಡ್ಜ್ ಈ ಹದಿ ಹದಿನೆಂಟು ಮಂದಿಗೂ ನಾವು ಈ ಬಾಂಡು ವೈಯಕ್ತಿಕ ಜಾಮೀನು ಬರ್ಕೊಟ್ಟು ರಿಲೀಸ್. ದುಡ್ಡು ಮಾಡಿದ್ರು ಮುನಿರತ್ನ, ಒಳಗಾಕುದು ನಮ್ಮ ಕಂಟ್ರಾಕ್ಟರ್ಗಳನ್ನು. ಇದು ಈ ನಮ್ಮ ದೇಶ, ನಮ್ಮ ಇದರಲ್ಲಿ ಇದು ನಾನು ಯಾಕೆ ಹೇಳ್ತೇನೆ, ನಮ್ಮ ನೋವನ್ನು ನಿಮ್ಗೆ ಹೇಳಿ.
ಪರಿಸ್ಥಿತಿ,
ನಮ್ಮ ನಮ್ಮ ಕಂಟ್ರಾಕ್ಟರ್ಗಳನ್ನು ಎಲ್ಲರೂ ಬಯಸುವುದು ನಮ್ಮ ಕಾರಲ್ಲಿ ಓಡಾಡ್ತೀವಿ.
ವ್ಯವಸ್ಥೆ ಹಾಗೆ ಉಂಟು ಅಂತ ಹೇಳಿ.
ಈಗ ಅವರು ಹೇಳಿದ್ರು ಪೆಜಾರದಲ್ಲಿ ಕರೆಕ್ಟ್, ಅದು ಯಾಕೆ ಬೇಕು ನಮಗೆ? ನಾನೊಬ್ಬ class one contractor, district association president, ಹೀಗೆಲ್ಲ ನಮಗೆ ಒಂದು ಅದೊಂದು ಬೇಕಂತ. ನಿಜವಾಗಿ ನಮ್ಮ ಹಣೆ ಬರ ಕೇಳಿದರೆ ಎಲ್ರಿಗೆ ಓಡಿ ಎಷ್ಟು ಉಂಟಂತ ಕೇಳಿ. ಈಗ ನಮ್ಮಲ್ಲಿ ಇದ್ದವರಿಗೆ ಅದು ಯಾವಾಗಲೂ ಖಾಲಿ. ಇವತ್ತು ನನಗೆ ಟೂ ತೌಸಂಡ್ ಟೆನ್ ಇದು ದಿಂಡಿಗಲ್ ಬೆಂಗಳೂರು ರೋಡ್ ಅಂತ ನಾನು ಅಲ್ಲಿ ಮೈಸೂರು ಹತ್ರ ಮಾಡಿದ್ದೆ, ಕೊಳ್ಳೇಗಾಲ ಆ ಕಡೆ ಹೋಗೋದು, ಅದು ಎನ್ ಎಚ್. ಈ ಕಡೆ ಹದಿನೈದು ಕೋಟಿದ್ದು ಪಿ ಡಬ್ಲ್ಯೂ ಡಿ ಮಾಡಿದೆ. ಅದರಲ್ಲಿ ಒಂದೂವರೆ ಕೋಟಿ ರೂಪಾಯಿ ಹದಿನೈದು ವರ್ಷ ಹದಿಮೂರು ವರ್ಷ ಆಯಿತು, ಇನ್ನೂ ನಡೀತಾ ಉಂಟು. ಸರ್ಕಾರದಿಂದ ಆದೇಶ ಆಗಿದೆ, ಅಧಿಕಾರಿಗಳು ಅದಕ್ಕೆ ಬೇಕಾದ ಇದು ಮಾಡಿಕೊಳ್ಳಲಿಕ್ಕೆ ರೆಡಿ ಇಲ್ಲ. ಇಂಥದ್ದೆಲ್ಲ ಪರಿಸ್ಥಿತಿಯಲ್ಲಿ ಕಾಂಟ್ರಾಕ್ಟರ್ ಇದ್ದಾರೆ. ಕಾಂಟ್ರಾಕ್ಟರ್ ಬವಣೆ ಹೇಳಿದ್ದು ನೋಡುವಾಗ ನಾವು ದೊಡ್ಡ ಜನ, ನೋಡುವಾಗ ನಾವು ಭಾರಿ ದೊಡ್ಡ ಜನ, ಆದರೆ ನಮ್ಮ ಒಳ ಒಳ ಮರ್ಮ ಹಾಗೆ. ಆದರೆ ನಾವು ಸಾರ್ವಜನಿಕವಾಗಿ ಅದನ್ನು ತೋರಿಸ್ಲಿಕ್ಕೆ ಆಗಲ್ಲ. ಈಗ ನಾನು ಇವರು ನೀವೆಲ್ಲ ಹೇಳಿದಾಗೆ ಅಲ್ಲಿಂದನೇ ಒಳ್ಳೇದು ಕೆಲಸ ಮಾಡಿದರೆ ನಾವು ಸ್ವಲ್ಪ ದಿವಸ ಈ ಫೀಲ್ಡಲ್ಲಿ ಉಳಿತೇವೆ. ನಾನು ಎಲಿಮೆಂಟ್ರಿ ಸ್ಕೂಲಿಗೆ ಹೋಗುವಾಗ ಆವಾಗ ಈ ಮೆಷಿನರಿ ಗಿಷಿನರಿ ಏನಿಲ್ಲ. ನಮ್ಮ ಉಪ್ಪಿನಂಗಡಿ ಬೈಪಾಸ್ ಆದದ್ದು, ಉಪ್ಪಿನಂಗಡಿ ಬೈಪಾಸ್ ಆದದ್ದು ಒಬ್ಬ ಅಬು ಹಾಜಿ ಅಂತೇಳಿ ಕಾಂಟ್ರಾಕ್ಟರ್ ಇದ್ದರು. ಇವನ ಅಜ್ಜ ಒಬ್ಬರು ಕಾಂಟ್ರಾಕ್ಟರ್ ಇದ್ದರು ಬೇರೆ, ಇವರೆಲ್ಲ ಕಾಂಟ್ರಾಕ್ಟರ್ ಇದ್ದರು. ಇವರ ಆ ಸ್ಟ್ಯಾಂಡರ್ಡ್ ಮತ್ತು ಆ ರೀತಿ ಕೆಲಸ ಮಾಡಿದವರು ಅವರ ಅಂತಿಮವಾಗಿ ಏನಾಗಿದ್ದಾರೆ ಅಂತೇಳಿ ಅದು ನನಗೆ ಗೊತ್ತುಂಟು, ಅವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ.
ಉಪ್ಪಿನಂಗಡಿಯಲ್ಲಿ ಫಸ್ಟ್ ಆರ್ ಸಿ ಸಿ ಮನೆ ಕಟ್ಟಿದವರು ಅಬ್ಬುಹಾಜಿ. ಫಸ್ಟ್ ಅಂಬಾಸಡರ್ ಕಾರ್ ತೆಗೆದವರು ಇಲ್ಲಿ ನಮ್ಮ ಮಾವ. ಇಲ್ಲಿ ಅವರು ಬಾಡಿಗೆ ಹೋಗುದಾದರೆ ಮನೆಯಲ್ಲಿ ಬಂದು ನಿಲ್ಲಬೇಕವ ಕಾರು ನಿಂತು ಮತ್ತೆ ಒಂದು ದಿವಸ ರಜೆ ಹೆಂಡತಿ ಮಕ್ಕಳು ಕರ್ಕೊಂಡು ಉದ್ಘಾಟಿಸಿ ಅಪ್ಪ ನಾಯ್ಕ ಅಪ್ಪಾಜಿ ನಾಯ್ಕರ ಹೋಟ್ಲಲ್ಲಿ ಬಿಟ್ಟು ಮತ್ತೆ ಅವರ ಆಫೀಸ್ ಕೆಲಸ ಅಂಥ ಸ್ಟ್ಯಾಂಡರ್ಡ್ನವರು ಕೂಡ ಸರ್ವೈವ್ ಆಗಲಿಲ್ಲ. ಆದ್ದರಿಂದ ಯಾಕಂತೇಳಿದ್ರೆ ಇದು ಹತ್ತು ಜನದ ದುಡ್ಡನ್ನು ನಾವು ತೆಗೆದು ಹೋಗಬೇಕು. ಒಳ್ಳೇದು ಕೆಲಸ ಯಾರು ಮಾಡಿದ್ದಾನೆ ಅವನು ಸ್ವಲ್ಪ ದಿವಸ ಈ ಫೀಲ್ಡಲ್ಲಿ ಮುಂದುವರಿತಾನೆ. ನಾಲ್ಕು ದಿವಸಕ್ಕೆ ಬೇಕಾಗಿ ಏನಾದ್ರು ಮಾಡಿದರೆ ಸರ್ವೈವ್ ಆಗುವುದೇ ಇಲ್ಲ. ಇದು ನನ್ನ ಒಂದು ಅನುಭವವನ್ನು ನಮ್ಮ ಕಾಂಟ್ರಾಕ್ಟ್ಗಳಿಗೆ ನಿಮಗೆ ಹಂಚಿದೆ. ಈಗ ನೀವು ನೋಡುವಾಗ ನಮ್ಮನ್ನೆಲ್ಲ ದೊಡ್ಡ ಜನ ಅಂತ ಹೇಳ್ತೀರಾ, ನಾವು ನಿಜವಾಗಿ ಎಲ್ಲ ಹೈಟೆಕ್ ಭಿಕ್ಷುಕರಾಗಿ ನೋಡಲಿಕ್ಕೆ ನಾವು ಭಾರಿ ದೊಡ್ಡ ಜನಗಳು, ಅಲ್ಲಿ ಅದು ಉಂಟು ಇದು ಉಂಟು ಎಲ್ಲ ಉಂಟು. ಆದರೆ ಎಲ್ಲದಕ್ಕೂ ಲಯಬಿಲಿಟಿ ಲಯಬಿಲಿಟಿ ಕ್ಲಿಯರ್ ಆದರೆ ಎಲ್ಲ ಕಾಂಟ್ರಾಕ್ಟ್ಗಳು ಅವರು ಬಂದು ಮಾಡಿ ಕೂತ್ಕೊಳ್ತಾರೆ. ಮತ್ತು ಎಲ್ಲಿ ಬಿದ್ದಿದೆ ಅಲ್ಲೇ ಹುಡುಕಿದ್ರೆ ಸಿಕ್ಕುವುದಲ್ಲ. ಅದಕ್ಕೆ ನಾವು ಕಾಂಟ್ರಾಕ್ಟ್ ಮಾಡುವಲ್ಲಿಗೆ ಹೋಗಬೇಕು ಹೊರತು ಬೇರೆ ದಾರಿಯಲ್ಲಿ ನಮ್ಮಿಂದ ಅದನ್ನು ಇದು ಮಾಡಲಿಕ್ಕೆ ಗೊತ್ತಿಲ್ಲ. ನಾನು ಇನ್ನು ನಮ್ಮ ನಮ್ಮ ಬಗ್ಗೆ ಹೆಚ್ಚು ಮಾತಾಡೋದು, ನಮ್ಮ ಕಾಂಟ್ರಾಕ್ಟರ್ಗಳೆಲ್ಲ ಒಂದು ರೀತಿ ಒಟ್ಟಾಗಿ ಹೋರಾಟ ಮಾಡಿದರೆ ಇದನ್ನು ಪರ್ಸೆಂಟೇಜ್ ನಲವತ್ತು ಐವತ್ತು ಇದ್ದದ್ದು ಅದು ಇನ್ನೂ ಕಮ್ಮಿ ಆಗುವುದಿಲ್ಲ, ಅದು ಹಾಗೆ ಉಂಟು.
ಜಾಸ್ತಿ.
ಜಾಸ್ತಿ.
ಚೂರು ಜಾಸ್ತಿ.
ಯಾಕೆ ನಾನು ಹೇಳ್ತೇನೆ ಅಂತ ಹೇಳಿದರೆ, ಅಧಿಕಾರಿಗಳು ಯಾರು?
ಹೌದು.
ಹೌದು.
ಹೌದೇ, ಇದು ಮಾಡುದು ರಾಜ್ಯ ರಾಜ್ಯದ ಎರಡು ಕೊಟ್ಟು ಇಲ್ಲಿ ಎಂಟು ನಮ್ಮಿಂದ ತೆಗೆಯುವುದು, ಇದರಿಂದ ನಾವು ಸೋತದ್ದು.
ತೆಗೆಯುವುದು.
ಇದಕ್ಕೆ ಕಡಿವಾಣ ನಾವು ಹಾಕಿದರೆ ಮಾತ್ರ ಸಾಧ್ಯ ಅಲ್ಲದಿದ್ದರೆ ಇಲ್ಲ ಸಾಧ್ಯನೇ ಇಲ್ಲ. ಇಲ್ಲಿ ಒಂದು ಒಂದು ಊರಲ್ಲಿ ನಿಮಗೆ ಡೀಟೇಲ್ ಗಲಾಟೆ ಆಗುದು, ನಿಮಗೆ ಫೋನ್ ಬರ್ತದೆ ನಿಮಗೆ.
ಹ್ಮ್ ಹ್ಮ್ ಅವು ಒಂಜಿ ದಿನ ಟ್ರೆಜರಿ ಪಿ ಡಬ್ಲ್ಯೂ ಡಿ ಮಾತಾಡುವ ನಾಡಿದ್ದಾರೆ ಪಿ ಡಬ್ಲ್ಯೂ ಡಿ ಮಾತಾಡುವ
ಪದ್ರಾಡಿಗೆ ಇನಿ ಏದು ನಾಲ್ಕು ಗಿಡ.
ಟ್ರೆಜರಿ.
ಒಂಜಿ ದಿನ ಅತ್ತ ಈ ಒಂಜಿ ದಿನ ಪಿ ಡಬ್ಲ್ಯೂ ಡಿ ಮಾತ್ರ.
ನಾನು ಹೇಳಿದೆ ನಾನು ಬರುವುದೇ ಇಲ್ಲ, ಅವರು ಏನು ಮಾಡಲಿ, ನಾಳೆ ಸೋಮವಾರ ಕೇಳುವ, ನಾವು ಒಟ್ಟಿಗೆ ಬರುವ. ಮೊನ್ನೆ ಮೀಟಿಂಗ್ ಮಾಡಿ ಹೇಳಿದೆ ನಾನು ನಿಮ್ಮವರಿಗೆ, ಪುತ್ತೂರಿನವರಿಗೆ, ನೀವು ಅಲ್ಲಿ ಹೋಗಿ ಗಲಾಟೆ ಮಾಡಬೇಡಿ, ನೀವು ಒಗ್ಗಟ್ಟಾಗಿ ಒಂದು ಮನವಿ ಕೊಡಿ, ನಾನು ಅದನ್ನು ನಮ್ಮ ಮೀಟಿಂಗಲ್ಲಿ ಇಟ್ಟು ಅದನ್ನು ಕೊಂಡೋಗ್ತೇನೆ. ಆವಾಗ ನಮಗೆ ಮಾತಾಡಲಿಕ್ಕೆ, ಈಗ ನಾವು ಗಲಾಟೆ ಮಾಡುವುದಲ್ಲ. ಹಾಂ, ಆದ್ದರಿಂದ ಡೇ ಬೈ ಡೇ ವರ್ಸ್ಟ್ ಆಗ್ತಾ ಉಂಟು. ನೀವು ಹೇಳಿದ್ರಲ್ಲ ಒಳ್ಳೇದು ಕೆಲಸ, ನಾವು ಇಪ್ಪತ್ತೈದು ಪರ್ಸೆಂಟ್ ಕೊಟ್ಟು ಎಷ್ಟು ಕೆಲಸ ಮಾಡ್ಬೋದು? ಮಾರ್ಕೆಟ್ ರೇಟಿಗೂ ನಮ್ಮ ಎಸ್ ಆರ್ ರೇಟಿಗೂ ತುಂಬ ಅಜಗಜಾಂತರ ವ್ಯತ್ಯಾಸ ಉಂಟು. ನಮ್ಮಲ್ಲಿ ಮತ್ತು ಕೇರಳದಲ್ಲಿ ಎಸ್ ಆರ್ ರೇಟಲ್ಲಿ ಮೂವತ್ತು ಪರ್ಸೆಂಟ್ ಅಲ್ಲಿ ಜಾಸ್ತಿ ಉಂಟು. ಅಲ್ಲಿ ಲಂಚ ಕಡಿಮೆ, ಏನು ನಾವು ಬ್ರೈಬ್ ಕೊಡ್ತೇವಲ್ಲ ಅದು ಅಲ್ಲಿ ಕಡಿಮೆ ಉಂಟು. ಇಲ್ಲಿ ಮಾತ್ರ ನನಗೆ ದುಡ್ಡು ಬೇಕಂತೇಳಿ ನಾನು ಮೆಲ್ಲ ದುಡ್ಡು ಇರಲಿ ಕೊಂಡು ಕೊಡೋದು ಎಕ್ಸಿಬಿಟರ್ಗೆ, ಅವರು ವ್ಯಾಪಾರ ಮಾಡೋದು, ಈ ರೀತಿ ಆಗಿದೆ. ಆದ್ದರಿಂದ ನೀವು.
ಸಂತೆ ವ್ಯಾಪಾರ ನಿಲ್ಲದಿದ್ದರೆ ನಾವು ಕಂಟ್ರಾಕ್ಟರ್ ಎಲ್ಲ ಸೋಲುದಂತೂ ಒಂದಲ್ಲ ಒಂದು ದಿವಸ. ಯಾರೋ ನೂರಲ್ಲಿ ಒಬ್ಬರು ಇಬ್ಬರು ಸರ್ವೈವ್ ಆಗ್ಬೋದು, ಎಲ್ಲರೂ ಸರ್ವೈವ್ ಆಗಲಿಕ್ಕೆ ಚಾನ್ಸೇ ಇಲ್ಲ. ಮತ್ತು ನೀವು ಇವತ್ತು ನನ್ನನ್ನು ಕರೆದು, ನನಗೆ ಇಲ್ಲಿ ಬರೋ ತನಕ ಏನು ಗೊತ್ತಿಲ್ಲ, ಮತ್ತೆ ನೋಡೋ ನಮ್ಮ ಪರಿಚಯಸ್ಥರು, ಅವನಿಗೆ ಹೇಳಿದೆ, ಅವನು ಹೇಳಲಿಲ್ಲ, ಅವನಿಗೆ ಗೊತ್ತಿಲ್ಲ.
ನನಗೂ ಸಹ ಗೊತ್ತಿಲ್ಲ.
ರಾಜೇಂದ್ರ ನಿನ್ನೆಯಿಂದ ಹೇಳ್ತಾ ಇದ್ದಾನೆ, ಏನಂತ ಹೇಳುವುದಿಲ್ಲ.
ಇಲ್ಲಿ ಸಹ ಇದ್ದಾರೆ ಎಲ್ಲರೂ.
ಬಟ್ ಏನೇ ಎಲ್ಲ ಮಾಡಿದ ಖುಷಿ ಆಯಿತು ನನಗೆ. ನನಗೆ ಒಂದು ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಯಿತು ನಿಮ್ಮೊಟ್ಟಿಗೆ.
ನಮಗೆ ಯೋಚನೆ ಮಾಡ್ತಾ ಇದ್ದೇನೆ. ಯಾಕೆಂದರೆ ಒಳ್ಳೆಯ ವ್ಯಕ್ತಿಯನ್ನು ನಾವು ಹೊರಗಿಂದ ನೋಡೋದು ಬೇರೆ, ಸತ್ಯ ಕೂಡ ಹೊರಗಿಂದ ನೋಡೋದು ಬೇರೆ, ಒಳಗಿನ ಅವರ ಅನುಭವಗಳನ್ನು ತಿಳಿದುಕೊಳ್ಳುವುದು ಬೇರೆ. ಒಳ್ಳೆಯ ವ್ಯಕ್ತಿಯನ್ನು ಈ ಒಂದು ಕ ಒಂದು ಕಚೇರಿಗೆ ಬರಮಾಡಿಕೊಂಡಿದ್ದೀರಿ, ಅದಕ್ಕೆ ನೀವು ಸಹಕಾರಿಯಾಗಿದ್ದೀರಿ. ತಮ್ಮ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದರೊಂದಿಗೆ ನಮ್ಮ ವಿಶೇಷ ಅತಿಥಿಗಳು ಅವರು ಕೂಡ ನಮಗೆ ಪರಿಚಯಸ್ಥರೇ. ಅವರ ಒಂದಷ್ಟು ಹೊತ್ತು ನಾವು ಮಾತಾಡಿಕೊಳ್ತಾ ಇರ್ತೇವೆ. ಗುರುಪ್ರಸಾದ್ ರೈಗಳು ಸರ್, ತಮ್ಮ ಕೂಡ ವಂದನೆಯನ್ನು ಸಲ್ಲಿಸ್ತೇವೆ. ಅವರು ನಮ್ಮೊಂದಿಗೆ ಯಾವಾಗಲೂ ಬರ್ತಾ ಇರ್ತಾರೆ. ಅದರೊಂದಿಗೆ ಎಲ್ಲ ನಮ್ಮ ನಿರ್ದೇಶಕರಿಗೆ ಕೂಡ ವಂದನೆಯನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.